ಹಲೋ ವೀಕ್ಷಕರೇ, welcome to Vidhu RangRuchi creations. ಇವತ್ತಿನ ವಿಡಿಯೋದಲ್ಲಿ ನಾನು karjikayiನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ತುಂಬ ಗರಿ ಗರಿಯಾಗಿ ಹಾಗೆ ತುಂಬ ಟೇಸ್ಟಿಯಾಗಿ karjikayiನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಇದನ್ನು ಇವತ್ತು ನಾನು ಹಬ್ಬದ ಸ್ಪೆಷಲಾಗಿ ಮಾಡ್ತಾ ಇದ್ದೀನಿ. ನೀವು ಹಬ್ಬಕ್ಕಾದರೂ ಮಾಡ್ಕೊಳ್ಬೋದು, ಅಥವಾ ಸ್ನ್ಯಾಕ್ಸ್ ರೀತಿ ತಿನ್ನೋದಕ್ಕಾದರೂ ಮಾಡ್ಕೊಳ್ಬೋದು, ಅಥವಾ ನೀವೆಲ್ಲಾದರೂ ಟ್ರಿಪ್ಗೆ ಟ್ರಿಪ್ಗೆ ಏನಾದ್ರು ಹೋಗ್ತೀರಲ್ವ, ಆವಾಗಲೂ ಕೂಡ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರತ್ತೆ. ನೀವು ಹಬ್ಬಕ್ಕಾದರೂ ಅಷ್ಟೇ ಅವತ್ತೇ ಮಾಡಬೇಕಂತೇನಿಲ್ಲ, ಒಂದು ಎರಡು ಮೂರು ದಿನ ಮುಂಚೆ ಮಾಡಿಟ್ಕೊಂಡ್ರು ಕೂಡ ನಡೆಯುತ್ತೆ. ಹಾಗೆ ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿರತ್ತೆ. ಇದನ್ನು ನೀವು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ karjikayiನ. karjikai ಮಾಡೋದಕ್ಕೆ ಮೊದಲಿಗೆ ನಾನು ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಕಲಸೋದಕ್ಕೆ ಒಂದು ಬಟ್ಲಿಗೆ ಒಂದು ಬೌಲ್ ಆಗೋಷ್ಟು ನಾನು Maida ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಾಲು ಬೌಲ್ ಆಗೋಷ್ಟು Chiroti raveನ ತೊಗೊಂಡಿದ್ದೀನಿ. ಇವಾಗ ಇವೆರಡರೂ ನಾವು ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನಾವು ಕಲಿಸ್ಕೊಳ್ಬೇಕು. ಅಂದರೆ ನೀವು ಪೂರಿಗೆಲ್ಲ ಕಲಿಸ್ಕೊಳ್ತೀರಲ್ವ, ಅದೇ ರೀತಿಯಾಗಿ ಪೂರಿ ಹದಕ್ಕೆ ನೀವು ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಇದು Maida ಹಿಟ್ಟಿಂದ ನಾನು Maida ಹಿಟ್ಟು ಮತ್ತು Chiroti rave ನೀವು ಸಮನಾಗಿ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು, ಅಥವಾ ನೀವು Maida ಹಿಟ್ಟು ಜಾಸ್ತಿ ಅಥವಾ Chiroti rave ಕಮ್ಮಿ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ನಾನು ಪೂರಿ ಅದಕ್ಕೆ ಕಲಿಸ್ಕೊಂಡು ಇದನ್ನು ಎತ್ತಿಟ್ಕೊಳ್ಬೇಕು. ಸ್ವಲ್ಪ ನೆನಿಬೇಕಾಗತ್ತೆ. Chiroti rave ಹಾಕೋದ್ರಿಂದ Chiroti rave ಹರಡ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾವು ಇದನ್ನು ನೆನೆಸಿಟ್ಕೊಳ್ಬೇಕು ಒಂದು ಒನ್ ಅವರ್ ಆಗೋಷ್ಟು. ನೋಡಿ, ಈಗ ನಾನು karjikai ಪುಡಿ ಮಾಡೋದಕ್ಕೆ ಒಂದು ಲೋಟ ಆಗೋಷ್ಟು ನಾನು ಕಡಲೆಪಪ್ಪನ್ನ ತೊಗೊಂಡಿದ್ದೀನಿ. ಅಂದರೆ ನೀವು ಚಟ್ನಿಗೆಲ್ಲ ಯೂಸ್ ಮಾಡ್ತೀರಲ್ವ ಕಡಲೆಪಪ್ಪು, ಅದನ್ನೇ ನಾನು ಇದನ್ನು ಮಿಕ್ಸಿ ಮಾಡ್ಕೊಳ್ತೇನೆ. ಅಂದರೆ ರುಬ್ಕೊಳ್ಬೇಕು, ಪುಡಿ ಪುಡಿಯಾಗಿ ನಾನು ರುಬ್ಕೊಂಡು ಬರ್ತೀನಿ. ನೋಡಿ, ನಾನು ಇದನ್ನು ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ ಕಡಲೆಪಪ್ಪನ್ನ. ಇದನ್ನು ನೀವು ಜರಡೆ ಇಟ್ಕೊಬೇಕಂತೇನಿಲ್ಲ, ತರಿ ತರಿಯಾಗಿದ್ದರೂ ಚೆನ್ನಾಗಿರತ್ತೆ. ಒಂದು ಗ್ಲಾಸಿಗೆ ಕಡಲೆಪಪ್ಪಿಗೆ ನಾನು ಒಂದು ಗ್ಲಾಸ್ ಆಗೋಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕುಟ್ಟಿ ಹಾಕ್ಕೊಳ್ಳಿ, ಯಾಕೆಂದರೆ ಮಿಕ್ಸಿಯಲ್ಲಿ ರುಬ್ಬಬೇಕಾದ್ರೆ ಬ್ಲೇಡ್ ಹಾಳಾಗ್ಬಿಡತ್ತೆ. ತುಂಬ ದಪ್ಪ ದಪ್ಪ ಇದ್ದರೆ ಬ್ಲೇಡ್ ಹಾಳಾಗ್ಬಿಡತ್ತೆ. ನೀವು ಕಡಲೆಪಪ್ಪು ಜೊತೆನೇ ಬೆಲ್ಲ ಹಾಕ್ಕೊಂಡ್ರೆ ಬೆಲ್ಲ ಚೆನ್ನಾಗಿ ನೂರ್ಕೊಳ್ಳುತ್ತೆ. ನೋಡಿ, ಈಗ ಕಡಲೆಪಪ್ಪು ಬೆಲ್ಲ ಪೌಡರ್ ಆಗಿದೆ. ಈಗ ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಆಗೋಷ್ಟು ಹಾಕ್ಕೊಳ್ಬೇಕು. ಅದನ್ನು ನಾನು ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ಅಗಲವಾದ ಬಾಣಲಿಗೆ. ಸ್ವಲ್ಪ ಇನ್ನೂ ಸ್ವಲ್ಪ ಕಡಲೆಪಪ್ಪಿನ ಪುಡಿ ಉಳಿಸ್ಕೊಂಡಿದ್ದೀನಿ, ಅದಕ್ಕೆ ನಾನು ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ತುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ, ನೀವು ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಅರ್ಧ ಗ್ಲಾಸ್ ಆಗೋಷ್ಟು ಕ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ, ಒಣ ಕೊಬ್ಬರಿ. ನೀವು ಒಂದು ಗ್ಲಾಸ್ ಆದರೂ ಹಾಕ್ಕೊಳ್ಬೋದು, ಚೆನ್ನಾಗಿರತ್ತೆ. ನೋಡಿ, ಈಗ ನಾನು ಕೊಬ್ಬರಿನೂ ಅಷ್ಟೇ ಒಂದು ರೌಂಡ್ ತಿರುಗಿಸ್ಕೊಂಡು ಬಂದಿದ್ದೀನಿ. ಈಗ ಅದನ್ನು ಕೂಡ ನಾನು ಅದೇ ಬಾಣಲಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಎಳ್ಳು ಕೂಡ ಹಾಕ್ಕೊಳ್ತಾರೆ, ಎಳ್ಳು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಎಳ್ಳನ್ನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೀವು ಎಳ್ಳು ಹಾಕ್ಕೊಂಡ್ರೆ ನೀವು ಎಳ್ಳನ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ.
ನೋಡಿ, ಈಗ ಇದನ್ನೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಬೆಲ್ಲ, ಕೊಬ್ಬರಿ, ಕಡಲೆ ಪಪ್ಪಿನ ಪುಡಿ ಮತ್ತು ಏಲಕ್ಕಿ ಪುಡಿ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ karjikai ಪುಡಿ ರೆಡಿ ಆಗಿದೆ ಅಂತೇಳಿ. ತುಂಬ ಈಸಿಯಾಗಿ ನೀವು ಮಾಡ್ಕೊಳ್ಬೋದು, ಹಬ್ಬಕ್ಕೆಲ್ಲ ಬೇಗ ಆಗೋಗ್ಬಿಡತ್ತೆ. ನೋಡಿ, ಈಗ ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ karjikayiನ. ನೋಡಿ, ಇದನ್ನು ನಾನು ನೆನೆಸಿಟ್ಕೊಂಡಿದ್ದೆ Maida ಹಿಟ್ಟನ್ನ. ನೀವು ಇದು ಗೋಧಿ ಹಿಟ್ಟಲ್ಲೂ ಮಾಡಿಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ, Maida ಹಿಟ್ಟಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿ ಬರೋದು. ಕೆಲವರು Maida ಬದಲು ಗೋಧಿಯಲ್ಲಿ ಮಾಡ್ಬೋದು ಅಂತ ಕೇಳ್ತಾರೆ, ಬಟ್ ಮೈದಾದಲ್ಲಿ ಗೋಧಿ ಹಿಟ್ಟಲ್ಲಿ ಚೆನ್ನಾಗಿ ಬರಲ್ಲ, Maida ಹಿಟ್ಟಲ್ಲೇ ಮಾಡ್ಕೊಳ್ಬೇಕು. ನೋಡಿ ನೋಡಿ ನೀವು ಪೂರಿ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಪೂರಿನ ಹೇಗೆ ತೀಡ್ಕೊಳ್ತೀರಾ ಅದೇ ರೀತಿಯಲ್ಲೇ ತುಂಬ ಹೊಸಬ್ರು ಮಾಡ್ತಿರೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ನಾನು ಇಲ್ಲಿ ಸ್ವಲ್ಪ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ಉಂಡೆಗಳನ್ನ ಮಾಡಿಕೊಂಡು ಇದನ್ನು ತೀಡ್ಕೊಳ್ಬೇಕಾಗತ್ತೆ. ಅಂದರೆ ನೀವು ಪೂರಿ ಎಲ್ಲ ಹೇಗೆ ತೀಡ್ಕೊಳ್ತೀರಾ ಅದೇ ರೀತಿಯೇ ತೀಡ್ಕೊಳ್ಬೇಕು. ನೋಡಿ, ಈಗ ನಾನು ಸ್ವಲ್ಪ Maida ಹಿಟ್ಟನ್ನು ಹಾಕ್ಕೊಂಡು ಇದನ್ನು ನಾನು ತೀಡ್ಕೊಳ್ತಾ ಇದ್ದೀನಿ. ಅಂದರೆ ಪೂರಿ ಸೈಜಲ್ಲೇ ತೀಡ್ಕೊಳ್ಬೇಕು ನಾವು, ತುಂಬ ದಪ್ಪ ತೀಡ್ಕೊಳ್ಳೋಕೆ ಹೋಗಬೇಡಿ. ಸೊ ಪೂರ ತೆಳ್ಳಗೂ ಇರಬಾರ್ದು, ದಪ್ಪನೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು. ನೋಡಿ, ಈ ರೀತಿಯಾಗಿ ನಾನು ನೀಟಾಗಿ ತೀಡ್ಕೊಳ್ತಾ ಇದ್ದೀನಿ ಪೂರಿ ರೀತಿಯಲ್ಲಿ. ನಾನಿಲ್ಲಿ ಮೌಲ್ಡನ್ನ ಯೂಸ್ ಮಾಡ್ತಾ ಇದ್ದೀನಿ karjikai ಮಾಡೋದಕ್ಕೆ. ನೀವು ಮೌಲ್ಡಾದರೂ ಯೂಸ್ ಮಾಡ್ಬೋದು ಅಥವಾ ಕೈಯಲ್ಲಾದರೂ ಮಾಡ್ಕೊಳ್ಬೋದು. ನೋಡಿ, ಇದೇ ರೀತಿ ನಾನಿವಾಗ ಇನ್ನೊಂದು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇನ್ನೊಂದು ಪೂರಿಯ ಸೈಜಲ್ಲಿ ನಾನು ತೀಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಹಬ್ಬಕ್ಕಾದರೂ ಮಾಡ್ಕೊಳ್ಬೋದು, ಅಥವಾ ಯಾರಾದರೂ ಮನೆಗೆ ಗೆಸ್ಟಿಗೆ, ಅಥವಾ ನೀವೆಲ್ಲಾದರೂ ಬೇರೆಯವ್ರ ಮನೆಗೆ ಹೋದರೂ ಕೂಡ ಈಸಿಯಾಗಿ ಮಾಡ್ಕೊಳ್ಬಿಡ್ಬೋದು. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನೋದಕ್ಕೂ ಕೂಡ ಮಕ್ಳಿಗೆ ಕೊಡೋದಕ್ಕೆ ಕೂಡ ಮಾಡ್ಕೊಳ್ಬೋದು. ಯಾಕೆಂದರೆ ಬೆಲ್ಲ ಯೂಸ್ ಮಾಡಿರ್ತೀವಿ, ನೀವು ಸಕ್ಕರೆ ಅಂತ ತಿನ್ನೋದಿಲ್ಲ ಅಲ್ವಾ, ಬೆಲ್ಲ ಯೂಸ್ ಮಾಡ್ಕೊಳೋದ್ರಿಂದ ತುಂಬ ಟೇಸ್ಟಿಯಾಗಿರತ್ತೆ. ನೋಡಿ, ಈಗ ನಾನು ಮೌಲ್ಡ್ ತೊಗೊಂಡಿದ್ದೀನಿ. ಈ ಮೌಲ್ಡ್ಗೆ ನಾನು ತೀಡಿಟ್ಕೊಂಡಿರುವಂಥ Maida ಹಿಟ್ಟಿನ ಎಲೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲೆಗಳನ್ನ ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ ಮೋಲ್ಡ್ಗೆ. ಈಗ ನಾನು karjikai ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕ್ಕೊಳ್ಬೇಡಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ ಅಥವಾ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ, ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಕರೆಕ್ಟಾಗಿ ತುಂಬ ತುಂಬ ಹಾಕ್ಕೊಂಡ್ರೆ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಮತ್ತು ಸುತ್ತ ಸ್ವಲ್ಪ ನೀರನ್ನ ಹಚ್ಕೊಳ್ತಾ ಇದ್ದೀನಿ. ಅಂದರೆ ಇಯರ್ಬಡ್ಸ್ ಇರುತ್ತಲ್ವ, ಅದನ್ನಾದರೂ ತೊಗೊಳ್ಬೋದು, ಅಥವಾ ಒಂದು ಕಡ್ಡಿಗೆ ನೀವು ಕಾಟನ್ನ ಸುತ್ತಬಿಟ್ಟು ತೊಗೊಳ್ಬೋದು. ನೋಡಿ, ನಾನು ಸ್ವಲ್ಪ ನೀರನ್ನ ಹಚ್ಕೊಂಡು ಮೋಲ್ಡನ್ನ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿ ನೀವು ಪ್ರೆಸ್ ಮಾಡಿಕೊಂಡು ಸೈಡಲ್ಲಿರೋಂಥ ಎಕ್ಸ್ಟ್ರಾ ಹಿಟ್ಟನ್ನು ತಕ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ತಕ್ಕೊಂಡು ಇದನ್ನು ಪ್ರೆಸ್ ಮಾಡಿ ನೋಡಿ, ಈ ಥರ ಓಪನ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ karjikai ರೆಡಿ ಆಗುತ್ತೆ ನಿಮಗೆ.
ನೋಡಿ ಎಷ್ಟು ಸುಲಭವಾಗಿ karjikai ರೆಡಿಯಾಗಿದೆ ಅಂತೇಳಿ. ನೀವು ಎಷ್ಟು ತುಂಬ ಸುಲಭವಾಗಿ ಒಂದು ಎರಡು ಅವರ್ ಅಷ್ಟರಲ್ಲಿ ನೀವು ಒಂದು ಇಪ್ಪತ್ತರಿಂದ ಮೂವತ್ತರವರೆಗೂ ಆರಾಮಾಗಿ ಮಾಡ್ಕೊಳ್ಬಿಡ್ಬೋದು. ನೀವು ಪೌಡರ್ ಮಾಡಿಟ್ಕೊಂಡ್ಬಿಟ್ರೆ ಮುಂಚೆನೇ ಈಸಿಯಾಗಿ ಮಾಡ್ಕೊಂಡು ಕರ್ಕೊಂಬಿಡ್ಬೋದು. ನೋಡಿ, ಒನ್ ಅವರ್ಗೆಲ್ಲ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ನಾನು ತಗೊಂಡಿರೋ ಹಿಟ್ಟಲ್ಲಿ, ಅಂದರೆ ನಾನು ತಗೊಂಡಿರೋ ಅಳತೆಯಲ್ಲಿ ಒಂದು ಐವತ್ತಾಗೋಷ್ಟು karjikai ಆಗುತ್ತೆ. ಬಟ್ Maida ಹಿಟ್ಟು ನಾನು ಸ್ವಲ್ಪ ಕಲಿಸ್ಕೊಂಡಿದ್ದೀನಿ ನಿಮಗೆ ತೋರಿಸೋದಕ್ಕೋಸ್ಕರ. ನೋಡಿದ್ರಲ್ವ ಎಷ್ಟು ಸುಲಭವಾಗಿ karjikai ರೆಡಿ ಆಗ್ತಿದೆ ಅಂತೇಳಿ. ನೀವು ಮೌಲ್ಡಲ್ಲಾದರೂ ಮಾಡ್ಕೊಳ್ಬೋದು ಅಥವಾ ಹಾಗೆ ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಮೌಲ್ಡ್ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ, karjikai ಪೌಡರ್ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ಹಾಕ್ಕೊಂಡ್ರೆ ನೀವು ಕ್ಲೋಸ್ ಮಾಡೋಕ್ಕಾಗಲ್ಲ, ಓಪನ್ ಆಗಿಬಿಡತ್ತೆ. ಎಣ್ಣೆಯಲ್ಲಿ ಕರಿಬೇಕಾದ್ರೆ karjikai ಬಾಯಿ ಬಿಟ್ಟು ಬಾಯಿ ಬಿಟ್ಕೊಂಡು ಎಲ್ಲ ಎಣ್ಣೆ ಎಲ್ಲ ಏನು ತುಂಬಿರೋಂಥದ್ದೆಲ್ಲ ಹೊರಗೆ ಬಂದ್ಬಿಡುತ್ತೆ ಎಣ್ಣೆಗೆ. ಅದಕ್ಕೋಸ್ಕರ ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನೋಡಿ ಎಷ್ಟು ಸುಲಭವಾಗಿ ರೆಡಿಯಾಗಿದೆ ಅಂಥೇಳಿ. ನಾನು ಇದು karjikayiನ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಎಣ್ಣೆ ಕೂಡ ನಾನು ಕಾಯಕ್ಕೆ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನೀವು ಇದನ್ನೆಲ್ಲ ಜಾಸ್ತಿ ಅಂದರೆ ಒಂದು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಮಾಡಿಕೊಂಡು ಕರ್ಕೊಂಬಿಡಿ. ಒಂದೇ ಸಲ ಕರಿಯೋಕ್ಕೆ ಹೋಗಬೇಡಿ, ಎಲ್ಲ ರೆಡಿ ಮಾಡಿಟ್ಕೊಂಡು. ಯಾಕೆಂದರೆ ಓಪನ್ ಆಗಿಬಿಡತ್ತೆ karjikayi. ನೀವು ಎಣ್ಣೆಲಿ ಕರಿಬೇಕಾದ್ರೆ ಪೌಡರೆಲ್ಲ ಹೊರಗೆ ಬಂದ್ಬಿಡತ್ತೆ. ಅದಕ್ಕೋಸ್ಕರ ಒಂದು ಹತ್ತತ್ತು ಮಾಡಿಕೊಂಡು ಕರ್ಕೊಳ್ಳಿ. ಹತ್ತತ್ತು ಒಟ್ಟಿಗೆ ಮಾಡಿಕೊಂಡು ಒಟ್ಟಿಗೆ ಕರ್ಕೊಂಬಿಡಿ. ನೀವು ಒಂದೇ ಸಲ ಎಲ್ಲ ಮಾಡಿಟ್ಕೊಂಡು ಕರಿಯೋಕ್ಕೆ ಹೋದರೆ ಇದು ಓಪನ್ ಆಗಿಬಿಡತ್ತೆ. ಅದಕ್ಕೋಸ್ಕರ ನೋಡಿದ್ರಲ್ವ ಎಷ್ಟು ಸುಲಭವಾಗಿ ರೆಡಿ ಆಗ್ತಿದೆ ಅಂಥೇಳಿ. ಈ ಎಕ್ಸ್ಟ್ರಾ ಬರೋ ಹಿಟ್ಟನ್ನು ನೀವು ಮತ್ತೆ ತೀಡ್ಕೊಳ್ಬೋದು, ಏನಾಗೋದಿಲ್ಲ. ನೋಡಿ ಎಷ್ಟು ಸುಲಭವಾಗಿ ರೆಡಿಯಾಗಿದೆ ಅಂಥೇಳಿ. ನಾನಿವಾಗ ಈ ಥರ ಇದೇ ರೀತಿ ನಾನು ಒಂದು ಐದು ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಶೇಪಲ್ಲಿ ಬಂದಿದೆ karjikayi ಅಂತ ಹೇಳಿ. ಇದೇ ರೀತಿ ನಾನು ಐದು ಮಾಡ್ಕೊಂಡಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ರೆ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಇದರಲ್ಲಿ ನೀವು ಈ ತ ಇಷ್ಟು ಎಣ್ಣೆಯಲ್ಲಿ ಒಂದು ಆರಾರು ಹಾಕ್ಕೊಂಡು ಆರಾಮಾಗಿ ಕರ್ಕೊಳ್ಬೋದು. ನೋಡಿ, ಎಣ್ಣೆನ ತುಂಬ ಬಿಸಿ ಅಂದರೆ ಫುಲ್ಲು ಜೋರಾಗಿ ಕಾಸ್ಕೊಳ್ಬೇಡಿ. ಮೀಡಿಯಮ್ ಉರಿ ಮೀಡಿಯಮಲ್ಲಿ ಕಾದಿರಬೇಕು ಎಣ್ಣೆ. ಹಾಗೆ ನೀವು ಕರಿಬೇಕಾದ್ರೆ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಕರ್ಕೊಳ್ಳಿ. ಫುಲ್ಲು ಜೋರಾಗಿ ಇಟ್ಕೊಂಡು ಕರ್ಕೊಂಡ್ರೆ ಬೇಗ ಕೆಂಪಗಾಗ್ಬಿಡತ್ತೆ ಮತ್ತು ಬೆಂದಿರೋದಿಲ್ಲ. ಅದಕ್ಕೋಸ್ಕರ ನೋಡಿ ನಾನಿವಾಗ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಒಂದು ಕಡೆ ಬೇಯಿಸ್ಕೊಂಡು, ಅಂದರೆ ಒಂದು ಕಡೆ ಫ್ರೈ ಮಾಡ್ಕೊಂಡ್ಮೇಲೆ ತಿರುವಾಕೊಂಡು ಇನ್ನೊಂದು ಕಡೆ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ತುಂಬ ಕೆಂಪಗೆ ಬೇಯ್ಸೋಕೆ ಅಂದರೆ ಫ್ರೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ತುಂಬ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊಳ್ಬೇಡಿ, ಸೀದೋಗ್ಬಿಡತ್ತೆ. ಇದು ಜಸ್ಟ್ ಲೈಟ್ ಗೋಲ್ಡನ್ ಕಲರ್ ಬಂದಮೇಲೆ ಎತ್ತಿಟ್ಕೊಳ್ಳಿ.
ನೋಡಿ, ಈಗ karjikai ಎಲ್ಲ ಆಗಿದೆ. ನಾನಿವಾಗ ಇದನ್ನೆಲ್ಲ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವಾ, ಎಷ್ಟು ಸುಲಭವಾಗಿ ತುಂಬ ಈಸಿಯಾಗಿ ಗರಿ ಗರಿಯಾದ ಹಾಗೆ ಟೇಸ್ಟಿಯಾದ karjikai ರೆಡಿಯಾಗಿದೆ ಅಂತ ಹೇಳಿ. ಇದು ತುಂಬ ಗರಿ ಗರಿ ಆಗಿರುತ್ತೆ, ನೀವು ತಿಂಗಳವರೆಗೂ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ನೋಡಿದ್ರಲ್ವಾ, ಈ ರೀತಿಯಾದಂತಹ karjikayi ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ರೀತಿಯಾದಂಥ karjikayi ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ರವೆ ಬಳಸೋದ್ರಿಂದ ತುಂಬ ಗರಿ ಗರಿಯಾಗಿ ಬರುತ್ತೆ. ನೋಡಿದ್ರಲ್ವಾ, ಎಷ್ಟು ಸುಲಭವಾಗಿ karjikai ರೆಡಿಯಾಗಿದೆ ಅಂತೇಳಿ. ಈ ವಿಡಿಯೋ ಮೂಲಕ ಮಾಡಿ ತೋರಿಸಿರುವ karjikai ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ please like, share and subscribe. ಇದೇ ಥರ ಒಳ್ಳೊಳ್ಳೆ ಈಸಿ, ಟೇಸ್ಟಿ ಆ್ಯಂಡ್ ಹೆಲ್ತಿ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. Thank you.